ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 20 ಜೂನ್ 2024, ಗುರುವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ನಾವು ಅಂದರೆ ಮನುಷ್ಯರು ಪ್ರತಿಯೊಬ್ಬರು ಹುಟ್ಟಿದ ಮೇಲೆ ಒಂದಲ್ಲ ಒಂದು ದಿನ ಸಾಯುವುದಂತೂ ಖಚಿತ ಎಂದ ಮೇಲೆ ಪ್ರತಿನಿತ್ಯ ಒಳ್ಳೆಯ ಕೆಲಸಗಳನ್ನು ಮಾಡಿ ಸಂತೋಷದಿಂದ ಜೀವನ ನಡೆಸಬೇಕೇ ಹೊರತು ಕೆಟ್ಟ ಕೆಲಸಗಳನ್ನು ಮಾಡಿ ಚಿಂತಿಸುತ್ತಾ ದುಃಖದಿಂದ ಜೀವನ ನಡೆಸಬಾರದು ಎನ್ನುವುದು ನನ್ನ ಕಿವಿ ಮಾತು. ಇದಕ್ಕೆ ಸರಿಯಾದ ಉದಾಹರಣೆ ಅಥವಾ ಪರಿಹಾರ ಏನು ಅಂತೀರಾ? ನಾವು ಸಂತೋಷದಿಂದ ಸಂಭ್ರಮಿಸಿದಾಗಲೂ ಕಣ್ಣೀರು ಬರುತ್ತದೆ ಹಾಗೂ ದುಃಖದಿಂದ ಅತ್ತಾಗಲೂ ಸಹ ಕಣ್ಣೀರು ಬರುತ್ತದೆ. ಇದು ನಿಮಗೂ ಸಹ ಅನುಭವ ಆಗಿರಬಹುದು. ಆದರೆ ಸಂತೋಷದಿಂದ ಬಂದ ಕಣ್ಣೀರು ಮನಸ್ಸಿಗೆ ಉಲ್ಲಾಸ ಅಥವಾ ಸಂತೋಷ ಕೊಟ್ಟರೆ, ದುಃಖದಿಂದ ಬಂದ ಕಣ್ಣೀರು ಮನಸ್ಸಿಗೆ ವ್ಯಥೆಯನ್ನು ಅಥವಾ ದುಃಖವನ್ನು ಉಂಟು ಮಾಡುತ್ತದೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಹಾಗಾಗಿ ನೀವು ಇವತ್ತಿನಿಂದ ಆದರೂ ಒಳ್ಳೆಯ ಕೆಲಸವನ್ನು ಮಾಡಿ ಸಂತೋಷದ ಬಾಷ್ಪವನ್ನು ತರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಆಯ್ಕೆ ನಿಮ್ಮದು. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸ್ ಹಂಚಿ. ಹಾಗೆ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ರೀತಿ ಹೊಸ ಹೊಸ ವಿವಿಧ ಮತ್ತು ವಿಶೇಷವಾದ ಶುಭೋದಯಕ್ಕಾಗಿ. ಧನ್ಯವಾದಗಳು.